ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ತೋರನಳ್ಳಿ ಗ್ರಾಮದ ಶ್ರೀ ಸಫಲಮ್ಮ ದೇವಿಯ ಜಾತ್ರೆ ಅತ್ಯಂತ ಪ್ರಸಿದ್ಧ ಮತ್ತು ಭಕ್ತಿಯಿಂದ ಆಚರಿಸಲ್ಪಡುವ ಸಾಂಸ್ಕೃತಿಕ ಉತ್ಸವವಾಗಿದೆ. ಸಫಲಮ್ಮ ದೇವಿಯನ್ನು ಈ ಭಾಗದ ಭಕ್ತರು ಶಕ್ತಿಯುತ ದೇವತೆಯೆಂದು ನಂಬುತ್ತಾರೆ. ಮನಸ್ಸಿನ ಹರಕೆಗಳನ್ನು ಸಫಲಗೊಳಿಸುವವಳು ಎಂಬ ಕಾರಣಕ್ಕೆ ದೇವಿಗೆ ಸಫಲಮ್ಮ ಎಂಬ ಹೆಸರು ಬಂದಿದೆ. ಜಾತ್ರೆಯು ಕೇವಲ ಧಾರ್ಮಿಕ ಉತ್ಸವವಷ್ಟೇ ಅಲ್ಲದೆ ದಕ್ಷಿಣ ಕರ್ನಾಟಕದ ಅತಿದೊಡ್ಡ ಜಾನುವಾರುಗಳ ಜಾತ್ರೆಗಳಲ್ಲಿ ಒಂದಾಗಿದೆ. ಜಾತ್ರೆ ಜನವರಿ 1ರಿಂದ ಪ್ರಾರಂಭವಾಗಿ ಸುಮಾರು 10 ದಿನಗಳ ಕಾಲ ನಡೆಯುತ್ತದೆ. ಜಾತ್ರೆಯ ಪ್ರಮುಖ ಆಕರ್ಷಣೆ ಎಂದರೆ ಹಳ್ಳಿಕಾರ್ ತಳಿಯ ಹೋರಿಗಳು ಮತ್ತು ಎತ್ತುಗಳು. ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಹಾವೇರಿ, ಗದಗ ಸೇರಿ ರಾಜ್ಯ ಹಾಗೂ ನೆರೆ ರಾಜ್ಯಗಳಿಂದಲೂ ರೈತರು ಇಲ್ಲಿಗೆ ಜಾನುವಾರುಗಳ ಸಮೇತ ಆಗಮಿಸುತ್ತಾರೆ. ದೂರದರ್ಶನದೊಂದಿಗೆ ರೈತ ನಾರಾಯಣಸ್ವಾಮಿ ಕಳೆದ 10 ವರ್ಷಗಳಿಂದ ಜಾತ್ರೆಯಲ್ಲಿ ಭಾಗವಹಿಸುತ್ತಿದ್ದು, ಹಳ್ಳಿಕಾರ್ ತಳಿಯ ಜಾನುವಾರುಗಳ ವ್ಯಾಪಾರದಲ್ಲಿ ತೊಡಗಿರುವುದಾಗಿ ತಿಳಿಸಿದರು.
ಕಡೆ ಕೆಲಸ ಸಿಕ್ಕಿದ್ರೆ ಕೆಲಸಕ್ಕೂ ಹೋಗ್ತೀರಿ. ದಿವ್ಸಕ್ಕೆ ಒಂದು 2,000-2,500 ಕೊಡ್ತಾರೆ. ಅದಕ್ಕೆ ನಾವು ಇಲ್ಲಿಕ ಒಂದು 10 ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀರಿ. ಸಪ್ಲಾಮ್ನು ಘಾಟಿಗೆ ನಾವು ಬರೋದು ಅಲ್ಲ, ಸಪ್ಲಾಮ್ನು ಘಾಟಿಗೆ ಬರ್ತೀರಿ. ಬೇರೆ ಕಡೆ ಎಲ್ಲಿ ಹೋಗಲ್ಲ, ನೋಡಕ್ಕೆ ಹೋಗ್ತೀರಿ, ಇನ್ನು ಎಲ್ಲಿ ಬೇರೆ ಕಡೆ ಹೋಗಲ್ಲ.
ಮತ್ತೋರ್ವ ರೈತ ಬಂಡೆಪ್ಪ, ಜಾತ್ರೆಯಲ್ಲಿ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಮಾತ್ರವಲ್ಲದೆ ಆಂಧ್ರಪ್ರದೇಶ, ತಮಿಳುನಾಡು ಹಾಗೂ ಮಹಾರಾಷ್ಟ್ರ ರಾಜ್ಯಗಳಿಂದಲೂ ಜಾನುವಾರು ವ್ಯಾಪಾರಕ್ಕಾಗಿ ರೈತರು ಆಗಮಿಸುತ್ತಾರೆ ಎಂದರು.
ಆಂಧ್ರ ತಾವೆಲ್ಲ ಕಡೆಯಿಂದ ಜನ ಬರ್ತಾರೆ, ದನ ಕೊಂಡ್ಕೊಂಡು ಹೋಗ್ತಾರೆ. ಅಲ್ಲಿ ಅವರು ಉಳುಮೆಗ ಮೇಯ್ಸಕ್ಕೆ ಉಪಯೋಗಿಸ್ಕೊಂತಾರೆ. ಹಾಗಾಗಿ ಇಲ್ಲಿ ಭಾರಿ ದನ ಜಾತ್ರೆ ನಡೀತದೆ. ಜನ ಚೆನ್ನಾಗಿ ಬರ್ತಾರೆ. ಇಲ್ಲಿ ವ್ಯಾಪಾರಿಗಳು ಚೆನ್ನಾಗಿ ನಡ್ಕೊಂಡು ಹೋಗ್ತಾರೆ.
ನರೇಂದ್ರ, ಸಫಲಮ್ಮ ದೇವಿ ಜಾತ್ರೆ ಇತಿಹಾಸ ಪ್ರಸಿದ್ಧವಾಗಿದ್ದು, ತಾವು ಕುಟುಂಬ ಸಮೇತರಾಗಿ ಪ್ರತಿ ವರ್ಷ ಜಾತ್ರೆಗೆ ಆಗಮಿಸುತ್ತಿರುವುದಾಗಿ ಹೇಳಿದರು.
ನಾವು ಬರ್ತಾ ಇದ್ರಿ. ಆದ್ರೆ ಹಿಂದೆ ನಮ್ಮ ತಂದೆಯವರು, ನಮ್ಮ ತಾತವರು ಇದೆಲ್ಲ ದನಗಳೆಲ್ಲ ಬರ್ತಾ ಇದ್ರು. ಆಗ ನಮ್ಗೆ ಹೇಳಿದ್ರು. ಆಗ ಈಗ ನಾವು ದನಗಳೇನ ನಾವು ಇದು ಮಾಡೋದಿಲ್ಲ, ಮಕ್ಕಳ ಸಮೇತ ಬಂದು ದನಗಳನ್ನೆಲ್ಲ ತೋರಿಸ್ಕೊಂಡು ಈ ಜಾತ್ರೆ ನೋಡ್ಕೊಂಡು ಅಮ್ಮನವ್ರಿಗೆ ಪೂಜೆ ಮಾಡಿಸಿ ಮಕ್ಕಳನ್ನ ಆಟ ಆಡಿಸ್ಕೊಂಡು ಹೋಗ್ತೀರಿ.